ಅಲ್ಲಿನ ನಾಟಕ ಇರ್ಬೋದು ಮತ್ತೆ ಏನಿರ್ಬೋದು ಏನೇಂದ್ರ ನಗರಸಭೆ ನೀವು ಮಿನಿಮಮ್ ಬಾಡಿಗೆ ಅಂತ ಅವ್ರಿಗೆ ಒಳ್ಳೆದಿ ಮತ್ತ ಇನ್ನೊಂದು ಈ ಬಂಡಾರ ಮತ್ತೆ ಚಿಕ್ಕಲಿ ಕೆಮಿಕಲ್ ಮಿಕ್ಸ್ ಮಿಡರ್ ಮನೆ ಕೆಲ್ಸಾಕ ಕೆಮಿಕಲ್ ಕೆಮಿಕಲ್ ಮಾಡಿ ಅದ್ರಾಗ ಏನೋ ಬೋಗಸ್ ತಂದು ಎಲ್ಲ ಹೊಟ್ಟ ಅಥವಾ ಕೆಮಿಕಲ್ ಹಾಕಿ ಬಂಡಾರ ತಂದ್ರೆ ಸೀರಿಯಸ್ಲಿ ಯಾರು ಮುಲಾಜಿ ಯಾರ ನಮ್ಮ ನನ್ನ ಮನುಷ್ಯ ಹತ್ರ ಜಪ್ ಜು ಅವ್ನ ಕ್ರಿಮಿನಲ್ ಕೇಸ್ ಹಾಕೋದು ನೀರ ಕ್ರಿಮಿನಲ್ ಮತ್ತು ಮಣ್ಣಾಟದಾಗ ಬಂಡರ್ ಆಡ್ತಾರ ಬಹುಶಃ ಮತ್ತೆ ಮಾಡಿ ಆಡ್ತಾರೆ ಆಡ್ತಾರೆ ಆ ಹಳಿ ಪದ್ಧತಿ ನಾವು ತೀರ್ ಮುಗಿದ ತಕ್ಷಣ ಸ್ಟ್ರಿಕ್ಟ್ಲಿ ಬಂಡರ್ ಆಡಂಗಿಲ್ಲ ಯಾಕೆ ಹೆಣ್ಮಕ್ಳು ಜಾತಾ ಮಾಡಿ ಎಲ್ಲ ಪಾಪದವ್ರನ್ನ ಬಂಡ ಹಾಕೋದು ತೀರ ಕೂಡ ಬಂಡ್ ಒಟ್ಟರೆ ಜಾತ್ರೆ ಆಡ್ಬಾರ್ದು ಅಂತ ಮಾಡ್ಬೇಕೆ ಬೇರೆ ಊರು ಆಮೇಲೆ ಪರೀಕ್ಷೆ ಮಾಡ್ತಾರೆ ಜಾತ್ರೆ

ఎస్ ఎలూ పప్పు అనాబడు మిప్పిడు అవుట్ మిందో అనా జాతికి కరెంట్ ఆకే అలా మట్రో మున్సిపాలిటీ కట్రో ఇద ముచ్చు ಜನ ಸೇಫ್ಟಿ ಇರಬೇಕು ಗೋಡ್ ಹಾಕಬೇಕು ಏನು ಅದೆಲ್ಲ ಮಾಡಬೇಕು ವಿಶೇಷವಾಗಿ ಮಹಿಳಾ ಮತ್ತು ಜೆಂಟ್ಸ್ ಇವಾಗ ಮೂಕರಿ ಮತ್ತು ಗಂಡ ಭಯ ಸೀರಿಯಸ್ ಬಹಳ ಜಾ ಬರ್ತಾರೆ ಎಲ್ಲಿ ಬೇಕಾಗ ಊರಾಗ ಇಲ್ ಬೇಕಾಗ ಮಣ್ಣಿನ ಪೂಮೆ ಬಂದ್ರೆ